ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಅತ್ತೆ ಸೊಸೆ ಅಡುಗೆ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿತಾ ಇವತ್ತು ನಾನು ನಮ್ಮ ಚಾನಲಲ್ಲಿ ಸಾಬುದಾನಿ ಸಂಡಿಗೆಯನ್ನು ನಮ್ಮ ಅತ್ತೆಯವರು ಮಾಡ್ತಾಯಿದ್ದಾರೆ. ಬನ್ನಿ ಅವರು ಹೇಗೆ ಮಾಡ್ತಾರೆ ಅಂತ ನೋಡೋಣ. ಇವಾಗ ಇವಾಗ ಮೊದಲು ಅವರು ಒಂದು ಗ್ಲಾಸ್ನಷ್ಟು ಸಾಬುದಾನಿಯನ್ನು ಒಂದು ಪಾತ್ರೆಯಲ್ಲಿ ಉಗುರು ಬೆಚ್ಚಗಿನ ನೀರಿನಲ್ಲಿ ಅವರು ನೆನೆ ಇಡ್ತಾರೆ. ಈ ಪ್ರೊಸೀಜರ್ನ ನಾವು ಯಾವಾಗ ಮಾಡಬೇಕು ಅಂದರೆ, ನಾವು ಮರುದಿನ ಬೆಳಗ್ಗೆ ಸಂಡಿಗೆಯನ್ನು ಹಾಕ್ತೀವಿ ಅಂದಾಗ ಅದ್ರ ಹಿಂದಿನ ದಿನ ರಾತ್ರಿ ನಾವು ಒಂದು ಗ್ಲಾಸ್ ಸಾಬುದಾನಿಗೆ ಏನು ಒಂದು ಪಾತ್ರೆಯಲ್ಲಿ ನೀರನ್ನು ಉಗುರು ಬೆಚ್ಚಗಿನ ನೀರಿನಲ್ಲಿ ಅದನ್ನು ನೆನೆ ಇಡಬೇಕಾಗತ್ತೆ. ನೆನೆ ಇಟ್ಟ ತಕ್ಷಣ ಅದ್ರ ಮರುದಿನ ಬೆಳಗ್ಗೆ ಅದನ್ನು ಚೆನ್ನಾಗಿ ಒಂದು ಚಮಚೆಯಿಂದ ಕೈ ಆಡಿಸಿ ಅದನ್ನು ನಾವು ಆ ನೀರನ್ನೆಲ್ಲ ಸೋಸಬೇಕಾಗತ್ತೆ. ಎಲ್ಲ ನೀರು ಬಸ್ತಾದಮೇಲೆ ನಾವು ಈ ಸಾಬುದಾನಿಯನ್ನು ಒಂದು ಜಾರ್ಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟು ಅದನ್ನು ಮಿಕ್ಸಿ ಮಾಡ್ತಾಯಿದ್ದಾರೆ ಅವರು. ಈ ಮಿಕ್ಸಿ ಮಾಡಿದ್ದ ಸಾಬುದಾನಿ ಎಲ್ಲ ಮಿಕ್ಸಿ ಫೈನ್ ಪೇಸ್ಟ್ ಆದ ನಂತರ ಅದು ತುಂಬ ಗಟ್ಟಿಯಾಗಿದ್ದರೆ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ನೀರನ್ನು ನಾವು ತೆಗೆದುಕೊಂಡು ಸ್ವಲ್ಪ ಅದನ್ನು ಕೂಡ ಆ ನೀರನ್ನು ಸ್ವಲ್ಪ ಬಿಸಿ ಮಾಡಿ ಮತ್ತೆ ಅದನ್ನು ಸ್ವಲ್ಪ ಜಾರ್ಗೆ ಹಾಕಿ ಈ ಥರ ಕನ್ಸಿಸ್ಟೆನ್ಸಿಯಲ್ಲಿ ಹಿಟ್ಟು ಈ ಥರ ಕನ್ಸಿಸ್ಟೆನ್ಸಿ ಬರೋ ಹಾಗೆ ಅವರು ಮಾಡ್ತಾರೆ. ನಂತರ ಇದಕ್ಕೆ ಏನೇನು ಆ್ಯಡ್ ಮಾಡ್ತಾರೆ ಅಂತಂದರೆ ಉಪ್ಪು, ಜೀರಿಗೆ, ಎಳ್ಳು ಮತ್ತು ಅಜ್ವಾನನ ಆ ಹಿಟ್ಟಿಗೆ ಮಿಕ್ಸ್ ಮಾಡ್ತಾರೆ. ಚೆನ್ನಾಗಿ ಕಲಿಸ್ಬೇಕು ಫ್ರೆಂಡ್ಸ್ ಇದನ್ನು. ಅಂದರೆ ಹಿಟ್ಟಿನ ಜೊತೆ ಉಪ್ಪು, ಜೀರಿಗೆ, ಎಳ್ಳು, ಅಜ್ವಾನ ಎಲ್ಲ ಹೊಂದುಗೂಡಬೇಕು. ಆ ಥರ ಇದನ್ನು ಕಲಿಸ್ಬೇಕಾಗುತ್ತೆ. ಈ ಸಾಬುದಾನಿಯನ್ನು ಯೂಸ್ ಮಾಡಿಕೊಂಡು ತುಂಬಾ ವೆರೈಟಿ ಆದ ಸಂಡಿಗೆಯನ್ನು ಮಾಡ್ಬೋದು. ಅದರಲ್ಲಿ ಇದು ಒಂಥರ ಮಾಡ್ಬೋದು ಅಂತ ಅವರು ತೋರಿಸ್ಕೊಡ್ತಾ ಇದ್ದಾರೆ. ಈ ಥರ ಚೆನ್ನಾಗಿ ಕಲಸಿದ ನಂತರ ಇದನ್ನು ನಾವು ಏನು ಮಾಡಬೇಕು, ಒಂದು ಪ್ಲಾಸ್ಟಿಕ್ ಕವರ್ಗೆ ಹೋಗಿ ಸಂಡಿಗೆನ ಹಾಕಬೇಕಾಗತ್ತೆ. ಸ್ವಲ್ಪ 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 ಹಿಟ್ಟನ್ನು ತೆಗೆದುಕೊಂಡು ಸಂಡಿಗೆಯನ್ನು ಹಾಕ್ತಾಯಿದ್ದಾರೆ. ನಂತರ ಅವತ್ತು ಒಂದು ದಿನ ಹೋಲ್ ಡೇ ಅದನ್ನು ಬಿಸಿಲಿಗೆ ಹಾಗೆ ಬಿಟ್ಬಿಟ್ಟು ಮರುದಿನ ಬೆಳಗ್ಗೆ ಅದನ್ನು ಪ್ಲಾಸ್ಟಿಕ್ಕಿಂದ ಬಿಡಿಸ್ತಾರೆ ಫ್ರೆಂಡ್ಸ್. ನಂತರ ಅದನ್ನು ನಾವು ಎಣ್ಣೆಯಲ್ಲಿ ಹಾಕಿ ಕರಿದ್ಬಿಟ್ಟು ತಿನ್ಬೋದು.
ನೋಡಿ, ಇವಾಗ ಎಣ್ಣೆಯಲ್ಲಿ ಹಾಕಿ ಕರೆದ್ರೆ ಎಷ್ಟು ಚೆನ್ನಾಗಿ ಅರಳ್ತಾ ಇದೆ. ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ ಫ್ರೆಂಡ್ಸ್ ಈ ಸಾಬುದಾನಿ ಸಂಡಿಗೆ. ಹಾಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಕಾದಿರೋ ಎಣ್ಣೆಯಲ್ಲಿ ನಾವು ಈ ಸಂಡಿಗೆನ ಹಾಕಿದ ತಕ್ಷಣ ತೆಗೆದುಬಿಡಬೇಕು. ತುಂಬ ಹೊತ್ತು ಬಿಟ್ಟರೆ ಅದು ಹೊತ್ತಿ ಬಿಡುತ್ತೆ. ನೋಡಿ, ಇವಾಗ ಸಾಬುದಾನಿ ಸಂಡಿಗೆ ರೆಡಿ. ಸರಿ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ನಾನು ಮತ್ತೆ ನಿಮಗೆ ನೆಕ್ಸ್ಟ್ ರೆಸಿಪಿಯೊಂದಿಗೆ ಮೀಟ್ ಮಾಡ್ತೀನಿ. ಅಲ್ಲಿ ತನಕ take care, bye, have a nice day.